ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಅಹಜಾನನಿಗೆ ಹೇಳಿದ್ದೇನೆಂದರೆ, ನಿನ್ನ ದೇವರಾದ ಸರ್ವೇಶ್ವರನಿಂದ ಒಂದು ಗುರುತನ್ನು ಕೇಳಿಕೋ. ಅದು ಪಾತಾಳದಷ್ಟು ಆಳದಲ್ಲೇ ಇರಲಿ, ಆಕಾಶದಷ್ಟು ಎತ್ತರದಲ್ಲೇ ಇರಲಿ, ಕೇಳು ಎಂದರು. ಅದಕ್ಕೆ ಅಹಜಾನನು, ಇಲ್ಲ, ನಾನು ಗುರುತನ್ನು ಕೇಳುವುದಿಲ್ಲ, ಸರ್ವೇಶ್ವರನನ್ನು ಪರೀಕ್ಷಿಸುವುದಿಲ್ಲ ಎಂದನು. ಆಗ ಯೆಶಾಯನು, ದಾವೀದ ವಂಶಜರೇ ಕೇಳಿರಿ, ಮಾನವರನ್ನು ಕೆಣಕಿದ್ದು ಸಾಲದೆಂದು ದೇವರನ್ನೇ ಕೆಣಕುತ್ತಿರುವಿರಾ? ಆಗಲಿ, ಸರ್ವೇಶ್ವರ ನಿಮಗೊಂದು ಗುರುತನ್ನು ಕೊಡುವರು. ಇಗೋ, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು, ಇಮ್ಮಾನುವೇಲೆಂದು ಆತನಿಗೆ ಹೆಸರಿಡುವಳು. ಪ್ರಭುವಿನ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಆಗಮಿಸುತಿಹನಿದೋ ಮಹಿಮಾವಂತ ರಾಜಾದಿರಾಜನು, ಇವನೇ ಪ್ರಭು, ಯುದ್ಧ ವೀರನು, ಶಕ್ತಿ ಸಮರ್ಥನು. ಪಡವಿಯು ಪಡವಿಯು ಅದರಲ್ಲಿರುವುದೆಲ್ಲವೂ ಪ್ರಭುವಿನದೇ, ಜಗವು ಅದರ ಜೀವಜಂತುಗಳೆಲ್ಲವೂ ಆತನದೇ. ಕಡಲನ್ನು ತಳಪಾಯವನಾಗಿಸಿದವನು ಆತನೇ, ಜಲರಾಶಿ ನಡುವೆ ಅದನ್ನು ಸ್ಥಿರಗೊಳಿಸುವುದಾತನೇ. ಶ್ಲೋಕ. ಆಗಮಿಸುತಿಹನಿದೋ ಮಹಿಮಾವಂತ ರಾಜಾದಿರಾಜನು, ಇವನೇ ಪ್ರಭು, ಯುದ್ಧ ವೀರನು, ಶಕ್ತಿ ಸಮರ್ಥನು. ಪ್ರಭುವಿನ ಶಿಖರವನ್ನು ಏರಬಲ್ಲವನಾರು? ಆ ನಿವಾಸದಲ್ಲಿ ನಿಲ್ಲಲು ಯೋಗ್ಯನಾರು? ಅಂಥವನಿರಬೇಕು ಶುದ್ಧ ಹಸ್ತನು, ಸುಮನಸ್ಕನು, ಅನಾಚಾರಕ್ಕೆ ಅಪ್ರಾಮಾಣಿಕತೆಗೆ ಒಲಿಯನವನು. ಶ್ಲೋಕ. ಆಗಮಿಸುತಿಹನಿದ ಆಗಮಿಸುತಿಹನಿದೋ ಮಹಿಮಾವಂತ ರಾಜಾದಿರಾಜನು, ಇವನೇ ಪ್ರಭು, ಯುದ್ಧ ವೀರನು, ಶಕ್ತಿ ಸಮರ್ಥನು. ಲಭಿಸುವುದಾತನಿಗೆ ಶುಭ ಪ್ರಭುವಿನಿಂದ, ನೀತಿಯ ಸತ್ಫಲ ರಕ್ಷಕ ದೇವನಿಂದ. ಇಂಥವರೇ ದೇವರ ದರ್ಶನಾಭ್ಯರ್ಥಿಗಳು, ಇಂಥವರೇ ಯಾಕೋಬ ದೇವನ ಭಕ್ತಾದಿಗಳು. ಶ್ಲೋಕ. ಆಗಮಿಸುತಿಹನಿದೋ ಮಹಿಮಾವಂತ ರಾಜಾದಿರಾಜನು, ಇವನೇ ಪ್ರಭು, ಯುದ್ಧ ವೀರನು, ಶಕ್ತಿ ಸಮರ್ಥನು. ಘೋಷಣೆ. ಅಲೆಲೂಯ್ಯ, ಅಲೆಲೂಯ್ಯ. ನಮ್ಮ ಅರಸರು ನಮಗೆ ನ್ಯಾಯಾಧಿಪತಿಯೂ ಆದ ಓ ಇಮ್ಮಾನುವೇಲ್, ನಮ್ಮ ಕರ್ತರಾದ ದೇವರೇ, ನಮ್ಮನ್ನು ರಕ್ಷಿಸಲು ಬನ್ನಿ. ಅಲ್ಲೆಲೂಯ್ಯ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಎಲಿಜಬೆತಳು ಗರ್ಭಿಣಿಯಾದ ಆರನೇ ತಿಂಗಳಲ್ಲಿ ದೇವರು ಗಾಬ್ರಿಯೇಲ್ ದೂತನನ್ನು ಗಲಿಲೇಯ ಪ್ರಾಂತ್ಯದ ನಜರೇತ್ ಎಂಬ ಊರಿನಲ್ಲಿದ್ದ ಒಬ್ಬ ಕನ್ನಿಕೆಯಲ್ಲಿಗೆ ಕಳುಹಿಸಿದರು. ಆಕೆಗೆ ದಾವೀದರಸನ ವಂಶಜನಾದ ಜೋಸೆಫನೊಂದಿಗೆ ನಿಶ್ಚಿತಾರ್ಥವಾಗಿತ್ತು. ಆಕೆಯ ಹೆಸರು ಮರಿಯ. ದೇವದೂತನು ಆಕೆಯ ಬಳಿಗೆ ಬಂದು, ದೈವಾನುಗ್ರಹ ಭರಿತಳೇ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನೆ ಇದ್ದಾರೆ ಎಂದನು. ಇದನ್ನು ಕೇಳಿದ ಮರಿಯಳು ತಬ್ಬಿಬ್ಬಾದಳು. ಇದೆಂಥ ಶುಭಾಶಯ ಎಂದು ಅವಳು ಯೋಚಿಸತೊಡಗಿದಳು. ದೇ ದೂತನು ಆಕೆಗೆ, ಮರಿಯ, ನೀನು ಅಂಜಬೇಕಾಗಿಲ್ಲ, ದೇವರ ಅನುಗ್ರಹ ನಿನಗೆ ಲಭಿಸಿದೆ. ಇಗೋ, ನೀನು ಗರ್ಭವತಿಯಾಗಿ ಒಬ್ಬ ಮಗನನ್ನು ಹೆರುವೆ, ಆತನಿಗೆ ಯೇಸು ಎಂಬ ಹೆಸರಿಡಬೇಕು. ಆತನು ಮಹಾಪುರುಷನಾಗುವನು, ಪರಾತ್ಪರ ದೇವರ ಪುತ್ರ ಎನಿಸಿಕೊಳ್ಳುವನು. ಪಿತಾಮಹ ದಾವೀದರಸನ ಸಿಂಹಾಸನವನ್ನು ಸರ್ವೇಶ್ವರನಾದ ದೇವರು ಆತನಿಗೆ ಕೊಡುವರು. ಯಾಕೋಬನ ವಂಶವನ್ನು ಆತನು ಚಿರಕಾಲ ಆಳುವನು, ಆತನ ರಾಜ್ಯಭಾರಕ್ಕೆ ಅಂತ್ಯವೇ ಇರದು ಎಂದನು. ಅದಕ್ಕೆ ಮರಿಯಳು, ಇದು ಆಗುವುದಾದರೂ ಹೇಗೆ? ನನಗೆ ಯಾವ ಪುರುಷನ ಸಂಸರ್ಗವೂ ಇಲ್ಲವಲ್ಲ ಎಂದು ವಿಚಾರಿಸಿದಳು. ದೂತನು ಪ್ರತ್ಯುತ್ತರವಾಗಿ, ಪವಿತ್ರಾತ್ಮ ನಿನ್ನ ಮೇಲೆ ಬರುವರು, ಪರಾತ್ಪರ ದೇವರ ಶಕ್ತಿ ನಿನ್ನನ್ನು ಆವರಿಸುವುದು. ಈ ಕಾರಣದಿಂದ ನಿನ್ನಲ್ಲಿ ಹುಟ್ಟುವ ಆ ಪವಿತ್ರ ಶಿಶು ದೇವರ ಪುತ್ರ ಎನಿಸಿಕೊಳ್ಳುವನು. ನಿನ್ನ ಸಂಬಂಧಿಕಳಾದ ಎಲಿಜಬೆತಳ ವಿಷಯವನ್ನು ಕೇಳು. ಆಕೆ ತನ್ನ ಮುಪ್ಪಿನಲ್ಲೂ ಒಬ್ಬ ಮಗನನ್ನು ಹೆರಲಿದ್ದಾಳೆ. ಬಂಜೆ ಎನಿಸಿಕೊಂಡಿದ್ದ ಆಕೆ ಈಗ ಆರು ತಿಂಗಳ ಗರ್ಭಿಣಿ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂದನು. ಆಗ ಮರಿಯಳು, ಇಗೋ, ನಾನು ದೇವರ ದಾಸಿ, ನೀವು ಹೇಳಿದಂತೆ ನನಗಾಗಲಿ ಎಂದಳು. ದೇವದೂತನು ಆಕೆಯನ್ನು ಬೀಳ್ಕೊಟ್ಟು ಅದೃಶ್ಯನಾದನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ದಿವ್ಯ ಜ್ಯೋತಿ ಬಂದಿತು, ಬೆಳಕು ತಂದಿತು, ಯೇಸುವಿನ ಪ್ರೀತಿ ಲೋಕಕ್ಕೆ ಹರಡಿತು. ವಂದಿಸಿ ಹಾಡೋಣ ಎಲ್ಲರೂ ಹರ್ಷದಿ ಲೋಕ ರಕ್ಷಕ ದೇವಪುತ್ರನಿಗೆ, ದೇವಪುತ್ರನಿಗೆ, ದೇವಪುತ್ರನಿಗೆ.
ದೇವಪುತ್ರನಿಗೆ. ಸೂರ್ಯ ಚಂದ್ರ ತಾರೆಗಳು ಮಿನುಗಿದವು, ಭೂಮಿ ಆಕಾಶಗಳೇ ಬೆಳಗಿದವು. ಕ್ರಿಸ್ತ ಜನನ ಕಂಡು ತಾವು ನಮಿಸಿದವು, ನಿತ್ಯ ಬೆಳಕು ದೇವನ ಸ್ತುತಿಸಿದವು, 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 ಸ್ತುತಿಸಿದವು. ದಿವ್ಯ ಜ್ಯೋತಿ ಬಂದಿತು, ಬೆಳಕು ತಂದಿತು, ಯೇಸುವಿನ ಪ್ರೀತಿ ಲೋಕಕ್ಕೆ ಹರಡಿತು. ವಂದಿಸಿ ಹಾಡೋಣ ಎಲ್ಲರೂ ಹರ್ಷದಿ, ಲೋಕರಕ್ಷಕ ದೇವಪುತ್ರನಿಗೆ, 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 ದೇವಪುತ್ರನಿಗೆ. ಘಂಟೆಗಳ ನಾದ ಕೇಳಿತು, ಭಕ್ತರ ಗಾನ ಹರಡಿತು, ನೀತಿಯ ಮಾರ್ಗವ ತೋರಿತು, ಸತ್ಯದ ವಾಕ್ಯವ ಸಾರಿತು, ಸಾರಿತು, ಸಾರಿತು. ದಿವ್ಯ ಜ್ಯೋತಿ ಬಂದಿತು, ಬೆಳಕು ತಂದಿತು, ಯೇಸುವಿನ ಪ್ರೀತಿ ಲೋಕಕ್ಕೆ ಹರಡಿತು. ವಂದಿಸಿ ಹಾಡೋಣ ಎಲ್ಲರೂ ಹರ್ಷದಿ, ಲೋಕರಕ್ಷಕ ದೇವಪುತ್ರನಿಗೆ, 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 ದೇವಪುತ್ರನಿಗೆ. ಹಾಡಿ ಸಂತೋಷದಿ ಯೇಸು ಜನನವ, ದೇವಕುಮಾರನ ಕ್ರಿಸ್ತ ಜಯಂತಿಯ ಶಿರವ ಬಾಗಿ ಕೈ ಮುಗಿದು ನಮಿಸು ದೇವನ. ನಮ್ಮ ಮನದಿ ಬಾಳುವಂತ ಯೇಸು ರಾಜನ, ಯೇಸು ರಾಜನ, ಯೇಸು ರಾಜನ. ದಿವ್ಯ ಜ್ಯೋತಿ ಬಂದಿತು, ಬೆಳಕು ತಂದಿತು, ಯೇಸುವಿನ ಪ್ರೀತಿ ಲೋಕಕ್ಕೆ ಹರಡಿತು. ವಂದಿಸಿ ಹಾಡೋಣ ಎಲ್ಲರೂ ಹರ್ಷದಿ, ಲೋಕರಕ್ಷಕ ದೇವಪುತ್ರನಿಗೆ, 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 ದೇವಪುತ್ರನಿಗೆ.
ಸ್ನೇಹದ ದೀಪ ಹೃದಯದಲ್ಲಿ ಅರಳಲಿ, ಶಾಂತಿ ಪ್ರೀತಿ ಸದಾ ಇರಲಿ. ದೇವನ ಕರುಣೆ ನಮ್ಮಲ್ಲಿ ಬೆಳೆಯಲಿ, ಮಹೋನ್ನತ ದೇವರಿಗೆ ಮಹಿಮೆಯಾಗಲಿ, ಮಹಿಮೆಯಾಗಲಿ, ಮಹಿಮೆಯಾಗಲಿ. ದಿವ್ಯ ಜ್ಯೋತಿ ಬಂದಿತು, ಬೆಳಕು ತಂದಿತು, ಯೇಸುವಿನ ಪ್ರೀತಿ ಲೋಕಕ್ಕೆ ಹರಡಿತು. ವಂದಿಸಿ ಹಾಡೋಣ ಎಲ್ಲರೂ ಹರ್ಷದಿ, ಲೋಕರಕ್ಷಕ ದೇವಪುತ್ರನಿಗೆ, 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 ದೇವಪುತ್ರನಿಗೆ. ಜಗದ ಒಡೆಯ ಜನಿಸಿದನು, ಜಗಕ್ಕೆಲ್ಲ ಸಂತೋಷ ತಂದನು. ಧರೆಗೆ ಬಂದ ಸ್ವಾಮಿಗೆ ಸ್ತೋತ್ರವಾಗಲಿ, ಲೋಕರಕ್ಷಕನಿಗೆ ಮಹಿಮೆಯಾಗಲಿ, ಮಹಿಮೆಯಾಗಲಿ, ಮಹಿಮೆಯಾಗಲಿ. ಜ್ಯೋತಿ ಬಂದಿತು, ಬೆಳಕು ತಂದಿತು, ಯೇಸುವಿನ ಪ್ರೀತಿ ಲೋಕಕ್ಕೆ ಹರಡಿತು. ವಂದಿಸಿ ಹಾಡೋಣ ಎಲ್ಲರೂ ಹರ್ಷದಿ, ಲೋಕರಕ್ಷಕ ದೇವಪುತ್ರನಿಗೆ, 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 ದೇವಪುತ್ರನಿಗೆ.